Welcome back friends, ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಮತ್ತೆ ಹಿಂದೆ ಹಿಂದೆ ಮಾಡಿರ್ತಕ್ಕಂತಹ ಮುಂದುವರೆದ ಭಾಗ, ಹಿಂದೆ ಇರತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮತ್ತೆ ಉಳಿದ ಇಪ್ಪತ್ತಾರನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಸೊ ಪ್ರಶ್ನೆ ಒಂದು ಹೇಳ್ತಾ ಇದೆ, ಇಪ್ಪತ್ತಾರನೇ ಪ್ರಶ್ನೆ, ಉದ್ ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಸರಿಯಾದ ರೂಪ ಯಾವುದು ಅಂತ ಹೇಳಿದ್ರೆ ಉಪೋದ್ಘಾತ, ದೊಡ್ಡ ಘ ಎಲ್ಲಿದೆಯೋ ಅದು ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ನೋಡಿ, ಇಲ್ಲಿ ಸಣ್ಣ ಗ ಇದೆ, ಹಾಗಾಗಿ ಇದಾಗೋದಿಲ್ಲ. ಇಲ್ಲೂ ಕೂಡ ಅವನು ಸಹ ಅದೇ ಕೊಟ್ಟಿದ್ದಾನೆ, ದೀರ್ಘ ಕೊಟ್ಟಿದ್ರು ಕೂಡ ದೊಡ್ಡ ಗ ಇಲ್ಲ, ಸಣ್ಣ ಗ ಇದೆ ಅಥವಾ ಅಲ್ಪ ಪ್ರಾಣ ಇದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ನೋಡಿ, ದೀರ್ಘಾಕ್ಷರ ಇದೆ ಮತ್ತೆ ಮಹಾಪ್ರಾಣ ಇದೆ, ಹಾಗಾಗಿ ಇದು ಇದಕ್ಕೆ ಸರಿಯಾದ ಉತ್ತರ. Option two is the right answer. ಮೂರನೇದು ಯಾಕೆ ರೆಡಿ ಇಲ್ಲ ಅಂದ್ರೆ ಅಲ್ಲೂ ಕೂಡ ಅಲ್ಪ ಮಹಾಪ್ರಾಣ ಇದೆ, ಆದ್ರೆ ದೀರ್ಘಾಕ್ಷರ ಇಲ್ಲ, ಹಾಗಾಗಿ ಅದು ಕೂಡ ತಪ್ಪಾಗುತ್ತೆ. ದೀರ್ಘಾಕ್ಷರ ಇದ್ರೂ ಕೂಡ ಅಲ್ಪ ಪ್ರಾಣ ಇದೆ, ಹಾಗಾಗಿ ಅದು ಕೂಡ ತಪ್ಪಾಗುತ್ತೆ. ಹಾಗಾಗಿ ಈ ಉದ್ ಉಪೋದ್ಘಾತ ಅಂತಕ್ಕಂತಹ ಒಂದು ಸರಿಯಾದ ರೂಪ ಯಾವುದು ಅಂದ್ರೆ option two is the right answer. Next ನೋಡೋಣ ಮುಂದಿನದಾಗಿರ್ತಕ್ಕಂಥದ್ದು, ಮುಂದಿನ ಪ್ರಶ್ನೆ. So again P Q R S, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪಿ ಕ್ಯೂ ಆರ್ ಎಸ್ ಮೇಲೆ ಮೂರು ಪ್ರಶ್ನೆಗಳನ್ನ ಕೇಳಿದ್ದಾನೆ. ಸೊ ನಾನು ಕಳೆದ ವಿಡಿಯೋನಲ್ಲಿ ನೀವು ಸಿ ಗ್ರೂಪ್ಗೆ ಯಾವ ಯಾವ ಪ್ರಶ್ನೆಗಳನ್ನು ಓದಬೇಕು ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ನಾನು ಒಂದು ರೂಪುರೇಷೆ ಹಾಕೊಟ್ಟಿದ್ದೆ. ಸಾಧ್ಯವಾದರೆ ಹಿಂದಿನ ವಿಡಿಯೋಗಳನ್ನ ನೀವು ಪ್ಲೇ ಲಿಸ್ಟಲ್ಲಿ ಕೊಟ್ಟಿರ್ತೀವಿ, ಸೊ ನೀವು ಹೋಗಿ ನೋಡ್ಬೋದು. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾನೆ. So P Q R S ಅಲ್ಲಿ ವಾಕ್ಯ ರೂಪದ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆ ಆಗಿರ್ತಕ್ಕಂಥದ್ದು, ಸಾವಿರಾರು ಜನ ಬಂದು ಸೇರಿದರು, ಪಿ ಹೇಳ್ತಾ ಇದೆ. ಸೊ ಕ್ಯೂ ಜನ ಗಾಬರಿಯಾದರು. ನೆಕ್ಸ್ಟ್ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲಾ ಸಿದ್ಧತೆಗಳಾದವು. ನಂತರ ರಾಜ್ಯ ಬೈರಾಗಿಯ ಷರತ್ತನ್ನು ತಿಳಿಸಿದ. ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ. ನೋಡಿ, ಇದರಲ್ಲಿ ಯಾವುದು ಪ್ರಶ್ನೆ ಬರುತ್ತದೆ ಅಂತಕ್ಕಂಥದ್ದು. ಸೊ ಯಾವುದೋ ಒಂದು ಕಾರ್ಯಕ್ರಮ ನಡೀತಾ ಇದೆ, ಹಾಗಾಗಿ ಅದು ಸಂಗೀತದ ಕಾರ್ಯಕ್ರಮ ಆಗುತ್ತೆ. ಸೊ ಹಾಗಾಗಿ ಆರ್ ಮೊದಲನೇದು, ಸಂಗೀತದ ಕಾರ್ಯಕ್ರಮಕ್ಕೆ ಎಲ್ಲಾ ಸಿದ್ಧತೆಗಳಾದವು. ಸಿದ್ಧತೆಗಳಾದ ನಂತರ ಏನ್ ಮಾಡಿದ್ರು, ಸಂಗೀತ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬಂದು ಸೇರಿದ್ರು. ಪಿ ಎರಡನೇದು, ಸಾವಿರಾರು ಜನ ಬಂದ್ರು ಸೇರಿದ್ರು. ಸಾವಿರಾರು ಜನ ಬಂದು ಸೇರಿದ ನಂತರ ಏನ್ ಮಾಡ್ದ, ಸೊ ರಾಜ ಬೈರಾಗಿಯ ಷರತ್ತನ್ನ ತಿಳಿಸಿದ. ಇಲ್ಲಿ ಒಂದು ಪದ ಇದೆ ಬೈರಾಗಿ, ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಏನು ಅಂದ್ರೆ ಸನ್ಯಾಸಿ ಅಂತೇಳಿ, ಬೈರಾಗಿ ಅಂದ್ರೆ ಸನ್ಯಾಸಿ. ನೋಡಿ, ಒಂದು ಪದದ ಅರ್ಥ ಸಿಕ್ತು. ಸೊ ಹಾಗಾಗಿ ನಂತರ ರಾಜ ಬೈರಾಗಿಯ ಷರತ್ತನ್ನ ತಿಳಿಸಿದ. ಹಾಗಾಗಿ ಮೂರನೇದಾಗಿರ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥದ್ದು ಜನ ಗಾಬರಿಯಾದರು. ಸೊ ಹಾಗಾಗಿ ಕೊನೆಯದಾಗಿ ನಾಲ್ಕು ಯಾವುದು ಈ ಆಪ್ಷನ್ ತಿಳಿಸುತ್ತೆ ಅಂದ್ರೆ, ಸೊ ಆ ಒಂದು ಆರ್ ಅಂತಕ್ಕಂಥದ್ದು ಮೊದಲನೇದಿದೆ, ಪಿ ಅಂತಕ್ಕಂಥದ್ದು ಎರಡನೇದಿದೆ, ಸೊ ಎಸ್ ಅಂತಕ್ಕಂಥದ್ದು ಮೂರನೇದಿದೆ, ಹಾಗಾಗಿ ಕ್ಯೂ ಅಂತಕ್ಕಂಥದ್ದು ನಾಲ್ಕನೇದೆ. ಹಾಗಾಗಿ option one is the right answer ಆಗಿರ್ತಕ್ಕಂಥದ್ದು. ಸೊ ಈ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ನರಸಿರುಹ ವೈರಿ ಪದದ ಶಬ್ದಾರ್ಥವೇನು? ಶಬ್ದಾರ್ಥವೇನು ಅಂತ ಕೇಳಿದಾನೆ. So option one Surya, option two ನಕ್ಷತ್ರ, option three Ishwara, option four Chandra. So pause ಮಾಡಿ ಇದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡಿ ಸ್ನೇಹಿತರೆ. ಸೊ ಹಾಗಾಗಿ ನನ್ನ ಉತ್ತರ ಏನಾಗುತ್ತೆ? ಚಂದ್ರ ಆಗಿರ್ತಕ್ಕಂಥ ನೋಡ್ತೀವಿ. ಹಾಗಾಗಿ ನರಸಿರುಹ ವೈರಿ ಶಬ್ದದ ಅರ್ಥವೇನು ಅಂತ ಹೇಳಿದ್ರೆ ಅದು ಚಂದ್ರ ಆಗಿರ್ತಕ್ಕಂಥದ್ದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನನ್ನ ಮೂರನೇ ವಿಡಿಯೋದ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಖಾನೇಶುಮಾರಿ ಎಂದರೆ? ಆಪ್ಷನ್ ಒನ್ ವಲಸೆ ಹೋದವರ ಗಣತಿ, ಆಪ್ಷನ್ ಟು ದನಕರು ಮನೆ ಜನಗಣತಿ, ಆಪ್ಷನ್ ತ್ರೀ ಗತಿಸಿದವರ ಗಣತಿ, ಆಪ್ಷನ್ ಫೋರ್ ಜನಿಸಿದವರ ಗಣತಿ. ಖಾನೇಶುಮಾರಿ. ಸೊ ಅದಕ್ಕೆ ಸರಿಯಾದ ಉತ್ತರ ದನಕರು ಮನೆ ಜನಗಣತಿ. ಸೊ ಇದು ಅರ್ಥವನ್ನ ಕೊಡ್ತದೆ ಅಂತಕ್ಕಂಥ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕೆ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಜರ್ಮನಿಯ ಟುಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನ ಪಡೆದವರು. ಟುಬಿಂಗನ್ ವಿಶ್ವವಿದ್ಯಾಲಯ ಎಲ್ಲಿ ಬರ್ತದೆ? ಜರ್ಮನಿಯಲ್ಲಿ. ಹಾಗಾಗಿ ಆಪ್ಷನ್ ಒನ್ ಹೇಳ್ತಾ ಇದೆ ಜೆ ಎಫ್ ಪ್ಲೀಟ್ ಅಂತಕ್ಕಂಥವ್ರು, ಆಪ್ಷನ್ ಟೂ ಹೇಳ್ತಾ ಇದೆ ಫರ್ಡಿನಾಂಡ್ ಕಿಟಲ್ ಅಂತಕ್ಕಂಥವ್ರು, option three B L Rice ಅಂತಕ್ಕಂಥವ್ರು, option four E P Rice ಅಂತಕ್ಕಂಥವ್ರು. So ಈಗ ನಿಮ್ಗೆಲ್ಲ ಗೊತ್ತಾಗ್ತಿದೆ ಸ್ನೇಹಿತರೆ, ನಿಘಂಟು ಕನ್ನಡ ಮತ್ತು ಇಂಗ್ಲಿಷ್ ನಿಘಂಟನ್ನ ಪ್ರಶ್ನೆ ಮೊದಲ ಮೊಟ್ಟ ಮೊದಲ ಬಾರಿಗೆ ಒಂದು ಹೊರಡಿಸಿದಂತಹ ವಿದೇಶಿಗ ಯಾರು ಅನ್ನೋದು ನೀವು ಆಲ್ರೆಡಿ ತುಂಬಾ ಸಲ ಕೇಳಿರ್ತೀರಿ. ಹಾಗಾಗಿ ತುಂಬಾ ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆದಂತಹ ಪ್ರಶ್ನೆ. ಹಾಗಾಗಿ ಫರ್ಡಿನಾಂಡ್ ಕಿಟಲ್ ಅಂತಕ್ಕಂಥವ್ರು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಹಾಗಾಗಿ ಫರ್ಡಿನಾಂಡ್ ಕಿಟಲ್ ರವರು ಕನ್ನಡ ಭಾಷೆಯ ಮೇಲೆ ಅತಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ರು, ಕನ್ನಡ ಸಾಹಿತ್ಯದ ಮೇಲೆ ಆಸಕ್ತಿಯನ್ನು ಹೊಂದಿದ್ದಂತ ಇವರು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಕನ್ನಡ ಇಂಗ್ಲಿಷ್ನ ನಿಘಂಟನ್ನ ಮೊಟ್ಟ ಮೊದಲ ಬಾರಿಗೆ ಹೊರತರ್ತಾರೆ. ಸೊ ಆ ಒಂದು ಅದರ ನೆನಪಿಗಾಗಿ, ಸೊ ಜರ್ಮನಿಯ ಅವರ ಒಂದು ಸಾಧನೆಗಾಗಿ ಜರ್ಮನಿಯ ಟುಬಿಂಗನ್ ವಿಶ್ವವಿದ್ಯಾಲಯದಿಂದ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಫರ್ಡಿನಾಂಡ್ ಕಿಟಲ್ ಆಗಿರ್ತಕ್ಕಂಥ ನಾವು ನೋಡ್ತೀವಿ. ನೆಕ್ಸ್ಟ್, ಮತ್ತೊಂದು ಪ್ರಶ್ನೆ. ಸೊ ಬುರ್ನಾಸು ಎಂದರೆ ಬುರ್ನಾಸು ಎಂದರೆ ಏನು? ಶ್ರೇಷ್ಠ, ಹೊತ್ತಿ ಉರಿ, ಕಳಪೆ, ನಂದಿ ಹೋಗು. ಸೊ ಇಲ್ಲಿ ಆರಾಮಾಗಿ ಎರಡು ಎರಡನ್ನ ಆಪ್ಷನ್ ನೀವು ಎಲಿಮಿನೇಟ್ ಮಾಡ್ಬೋದು ಸ್ನೇಹಿತರೆ. ಒತ್ತಿ ಉರಿ ಅಂತಕ್ಕಂಥದ್ದು ಒಂದೇ ಅರ್ಥ ಕೊಡುತ್ತೆ, ನಂದಿ ಹೋಗು ಅಂತಕ್ಕಂಥದ್ದು ಒಂದೇ ಅರ್ಥ ಕೊಡುತ್ತೆ, ಇನ್ನು ಉಳಿದಿರ್ತಕ್ಕಂಥದ್ದು ಇವೆರಡು ಮಾತ್ರ, ಶ್ರೇಷ್ಠ ಮತ್ತು ಕಳಪೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ಹೇಳೋದಾದ್ರೆ so option three is the right answer, ಕಳಪೆ. ಕಳಪೆ ಅಂತಕ್ಕಂಥ ಅರ್ಥವನ್ನ ಇದು ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ಪ್ರತಿಯೊಂದು ಗ್ರೂಪ್ ಸಿ ಅಲ್ಲಿ ಈ ರೀತಿಯಾದಂತಹ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಪಾತ್ರದ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾನೆ. ಹಾಗಾಗಿ ಇಲ್ಲೂ ಕೂಡ ಒಂದು ಪಾತ್ರದ ಮೇಲೆ ಒಂದು ಪ್ರಶ್ನೆಯನ್ನ ಕೇಳಿದಾನೆ. ಅದು ಕುವೆಂಪು ಅವರು ಬರೆದಿರ್ತಕ್ಕಂತಹ ನಾಟಕ. ಸೊ ಇವಿಷ್ಟು ಮೂರು, ಈ ನಾಲ್ಕು ಏನಿದಾವೆ ಕುವೆಂಪು ಬರೆದಿರ್ತಕ್ಕಂತಹ ನಾಟಕ ಕೃತಿಗಳಾಗಿದ್ದಾವೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾನೆ ಶಂಭೂಕ ಎಂಬ ಶಂಭೂಕ ಅಂತಕ್ಕಂಥದ್ದು ಕುವೆಂಪು ಅವರು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ ಅಂತಕ್ಕಂಥದ್ದು. ಸೊ ಈ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಶಂಭೂಕದ ಜೊತೆಗೆ ಇಲ್ಲಿ ರಾಮ ಅಂತಕ್ಕಂತಹ ಪಾತ್ರವನ್ನ ನೋಡ್ಬೋದು, ಭೈರವ ಅಂತಕ್ಕಂತಹ ಪಾತ್ರವನ್ನು ನೋಡ್ಬೋದು. ಈ ಮೂರು ಪಾತ್ರಗಳನ್ನ ನಿಮ್ಗೆ ಗಮನಿಸಿದಾಗ ನಿಮ್ಗೆ ನಿಮ್ ಪ್ರಶ್ನೆ ಮೂಡೇ ಇರುತ್ತೆ ಪ್ರಶ್ನೆ. ಹಾಗಾಗಿ ಇದಕ್ಕೆ ಬಹಳ ಮುಖ್ಯವಾಗಿ ಯಾವ್ದು ಇರ್ಬೋದು, ಜಲಗಾರ ಇರ್ಬೋದಾ, ಶೂದ್ರ ತಪಸ್ವಿ ಇರ್ಬೋದಾ, ಅಥವಾ ಸ್ಮಶಾನ ಕುರುಕ್ಷೇತ್ರಂ ಇರ್ಬೋದಾ, ಅಥವಾ ಬೆರಳಿಗೆ ಕೊರಳ್ ಇರ್ಬೋದಾ? ಸೊ ಈ ಮೂರು ಪ್ರಶ್ನೆಗಳ ಈ ಮೂರು ಒಂದು ಪಾತ್ರಗಳನ್ನ ನೀವು ನೋಡಿದಾಗ ನೀವೆಲ್ಲರೂ ಗುರುತಿಸೇ ಇರ್ತೀರಿ, ಶೂದ್ರ ತಪಸ್ವಿ. ಇದಕ್ಕೆ ಸರಿಯಾದ ಉತ್ತರ ಶೂದ್ರ ತಪಸ್ವಿ ಅಂತಕ್ಕಂಥದ್ದು. ಸೊ ಈ ಜಲಗಾರ ಅಂತಕ್ಕಂಥದ್ರಲ್ಲಿ ಸೊ ಯಾವ್ಯಾವ ಪಾತ್ರಗಳನ್ನ ನೋಡ್ತೀವಿ ಅಂದ್ರೆ ಜಲಗಾರ ಅಂತಕ್ಕಂಥ ಪಾತ್ರವನ್ನ ನೋಡ್ತೀವಿ, ರೈತ ಅಂತಕ್ಕಂಥ ಪಾತ್ರವನ್ನ ನೋಡ್ತೀವಿ, ಹುಡುಗಿಯ ಪಾತ್ರವನ್ನ ನೋಡ್ತೀವಿ, ಶಿವನ ಪಾತ್ರವನ್ನ ನೋಡ್ತೀವಿ, ಭೂದೇವಿಯ ಪಾತ್ರವನ್ನ ನಾವು ಇಲ್ಲಿ ನೋಡ್ತೀವಿ. ಆಲ್ರೆಡಿ ಗೊತ್ತಿರೋ ಹಾಗೆ ಶೂದ್ರ ತಪಸ್ವಿ, ಶಂಭೂಕ, ರಾಮ, ಭೈರವ ಮುಂತಾದಂತಹ ಪ್ರಮುಖ ಪಾತ್ರಗಳನ್ನ ನಾವು ಇಲ್ಲಿ ನೋಡ್ತೀವಿ. ಸ್ಮಶಾನ ಕುರುಕ್ಷೇತ್ರ ಹೆಸರು ಹೇಳ್ತಾ ಇದೆ, ಕುರುಕ್ಷೇತ್ರದ ನಂತರ ಸ್ಮಶಾನವಾದ ರೀತಿಯನ್ನ ಇಲ್ಲಿ ತಿಳಿಸ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಕುರುಕ್ಷೇತ್ರದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಎಲ್ಲಾ ಪಾತ್ರಗಳನ್ನ ನಾವು ಇಲ್ಲಿ ಗುರುತಿಸ್ತಾ ಹೋಗ್ತೀವಿ. ದುರ್ಯೋಧನನ ಗುರುತಿಸ್ತೀವಿ, ಭೀಮನನ್ನ ಗುರುತಿಸ್ತೀವಿ, ಅರ್ಜುನನನ್ನ ಗುರುತಿಸ್ತೀವಿ, ಎಲ್ಲಾ ಪಾತ್ರಗಳು ಇಲ್ಲಿ ಬರ್ತವೆ. ಅದೇ ರೀತಿ ಬೆರಳಿಗೆ ಕೊರಳ್, ಸೊ ಹಾಗಾಗಿ ಕೊರಳನ್ನ ಕೊಟ್ಟಿರೋದ್ರ ಬಗ್ಗೆ ಇದು ಮಾಹಿತಿ ಕೊಡ್ತಾರೆ. ಹಾಗಾಗಿ ದ್ರೋಣಾಚಾರ್ಯರಿಗೆ ತನ್ನ ಹೆಬ್ಬೆರಳನ್ನ ಕೊಟ್ಟಂತವ್ರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏಕಲವ್ಯನ ಪಾತ್ರವನ್ನ ನಾವಿಲ್ಲಿ ಗುರುತಿಸ್ತೀವಿ, ಅಶ್ವತ್ಥಾಮನ ಪಾತ್ರವನ್ನ ನಾವಿಲ್ಲಿ ಗುರುತಿಸ್ತೀವಿ, ದ್ರೋಣಾಚಾರ್ಯರ ಪಾತ್ರವನ್ನ ನಾವು ಗುರುತಿಸ್ತೀವಿ, ಅಬ್ಬೆಯ ಪಾತ್ರವನ್ನ ನಾವು ಗುರುತಿಸ್ತೀವಿ. ನೋಡಿ, ಈ ಎಲ್ಲಾ ಪಾತ್ರಗಳನ್ನ ನಾವು ಬೆರಳಿಗೆ ಕೊರಳು ಅಂತಕ್ಕಂತಹ ಇದರಲ್ಲಿ ನಾವು ಗುರುತಿಸ್ತಾ ಹೋಗ್ತೀವಿ. ನೋಡಿ, ಈ ಒಂದು ಪ್ರಶ್ನೆಗೆ ನಿಮಗೆ ನಾಲ್ಕು ಒಂದು ವಿಭಿನ್ನವಾದಂತಹ ಪಾತ್ರಗಳನ್ನ ನಾವು ಗುರುತಿಸ್ತಾ ಹೋಗಿದ್ವಿ. ನಿಮ್ಗೆ ಈ ನಾಲ್ಕು ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನದಾಗಿರ್ತಕ್ಕಂಥದ್ದು ತುಂಬಾ ಡಿಫಿಕಲ್ಟ್ ಆದಂತಹ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಇದಕ್ಕೆ ಆಪ್ಷನಲ್ ಕನ್ನಡ ಓದಿರೋರು ಕೂಡ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗಬಹುದು. ಸೊ ನೋಡೋಣ ಏನಾಗಿದೆ ಅಂದ್ರ, ಬಿಣಮಣಿ ಅಂತುಬೋಗಿ ಬಿಣದುಳ್ಮಣಿ ವಿಲ್ಮನದೋನ್ ಸೊ ಎಂಬುದು ಯಾವ ಶಾಸನದ ಆರಂಭದ ಸಾಲು? ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ. ಬಿಣಮಣಿ ಅಂತುಬೋಗಿ ಬಿಣದುಳ್ಮಣಿ ವಿಲ್ಮನದೋನ್ ಅಂತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಎ ಹೇಳ್ತಾ ಇದೆ ಹಲ್ಮಿಡಿ ಶಾಸನ, ಆಪ್ಷನ್ ಬಿ ತಮಟಗಲ್ಲು ಶಾಸನ, ಆಪ್ಷನ್ ಸಿ ಬಾದಾಮಿ ಶಾಸನ, ಆಪ್ಷನ್ ಫೋರ್ ಲಕ್ಕುಂಡಿ ಶಾಸನ. ಸೊ ಈಗ ಆನ್ಸರ್ ಅನ್ನ ನೀವು ಗೆಸ್ ಮಾಡ್ತಾ ಇರ್ಬೋದು ಸ್ನೇಹಿತರೆ. ಡೈರೆಕ್ಟ್ ಆಗಿ ನಿಮ್ಗೆ ಆನ್ಸರ್ಗೆ ಬರೋದಕ್ಕಿಂತ ಮುನ್ನ ಒಂದಷ್ಟು ಚರ್ಚೆಯನ್ನ ಮಾಡ್ತೀನಿ. ಹಲ್ಮಿಡಿ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಹೇಳಿ ಇದನ್ನ ನಾವು ಕರಿತೀವಿ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅಂತಕ್ಕಂಥ ಗ್ರಾಮದಲ್ಲಿ ಇದು ದೊರೆಯುತ್ತೆ. ಇದು ರಚನೆಯ ಕಾಲ ನಾನೂರ ಐವತ್ತು ಅಂತಕ್ಕಂಥ ಕ್ರಿಸ್ತ ಶಕ ನಾನೂರ ಐವತ್ತರಲ್ಲಿ ಇದು ರಚನೆ ಆಗುತ್ತೆ. ಸೊ ಒಂದು ಬಹಳ ಮುಖ್ಯವಾಗಿ ಕದಂಬರ ಕಾಲದಲ್ಲಿ ರಚನೆಯಾದಂತಹ ಒಂದು ಇದು. ಸೊ ಇದನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕಾಕುತ್ಸ ವರ್ಮ ಅಂತಕ್ಕಂಥವನು ಈ ಒಂದು ಹಲ್ಮಿಡಿ ಶಾಸನವನ್ನ ರಚನೆ ಮಾಡ್ತಕ್ಕಂಥದ್ದು. ಸೊ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಹೆಚ್ಚಿನದಾಗಿ ವಿವರಣೆ ತಿಳ್ಕೊಳ್ಳೋಣ. ಇದು ಸೊ ಈ ಒಂದು ಈ ಒಂದು ಪ್ರಶ್ನೆಗೆ ಉತ್ತರ ಆಗೋದಿಲ್ಲ. ನೆಕ್ಸ್ಟ್ ತಮಟಗಲ್ಲು ಶಾಸನ. ಸೊ ಈ ತಮಟಗಲ್ಲು ಶಾಸನ ಕ್ರಿಸ್ತ ಶಕ ಐನೂರರಲ್ಲಿ ಇದು ರಚನೆ ಆಗುತ್ತೆ. ಇದು ಚಿತ್ರದುರ್ಗ ತಾಲೂಕಿನಲ್ಲಿ, ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಚಿತ್ರದುರ್ಗ ತಾಲೂಕಿನಲ್ಲಿ ತಮಟಗಲ್ಲು ಅಂತಕ್ಕಂತಹ ಗ್ರಾಮದಲ್ಲಿ ಇದು ದೊರೆಯುತ್ತೆ. ಸೊ ಹಾಗಾಗಿ ಇದನ್ನ ಬರೆದವರು ಯಾರಂದ್ರೆ ಗುಣಮಧುರಾಂಕ, ಗುಣಮಧುರ ಗುಣಮಧುರ ಅಂತಕ್ಕಂಥವ್ರು ಇದನ್ನ ರಚನೆ ಮಾಡ್ತಾರೆ. ಸೊ ಈ ತಮಟಗಲ್ಲು ಶಾಸನ ಈ ಒಂದು ಸಾಲಿನಿಂದ ಏನಾಗುತ್ತೆ, ಆರಂಭವಾಗುತ್ತೆ. ಹಾಗಾದ್ರೆ ಈ ಸಾಲು ಏನ್ ತಿಳಿಸುತ್ತೆ ಅಂತ ಹೇಳೋದಾದ್ರೆ, ಸೊ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕನ್ನಡ ಸಾಹಿತ್ಯ ಒಂದು ಕಾವ್ಯದ ಭಾಷೆಯಾಗಿತ್ತು ಅಂತಕ್ಕಂಥದ್ದನ್ನ ಇದು ತಿಳಿಸ್ಕೊಡ್ತದೆ. Very very important. ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಕನ್ನಡ ಭಾಷೆ ಒಂದು ಕಾವ್ಯ ಭಾಷೆಯಾಗಿ ಅಥವಾ ಸಾಹಿತ್ಯದ ಭಾಷೆಯಾಗಿ ಇದು ರಚನೆಯಾಗಿದೆ ಅಂತಕ್ಕಂಥದ್ದನ್ನ ಈ ಸಾಲಿನ ಮೂಲಕ ತಮಟಗಲ್ಲು ಶಾಸನ ಏನಾಗುತ್ತೆ, ಆರಂಭಗೊಳ್ತದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ತಮಟಗಲ್ಲು ಶಾಸನ. ನೆಕ್ಸ್ಟ್ ಇನ್ನು ಉಳಿದಂತ ಆಪ್ಷನ್ ಮೂರರಲ್ಲಿ ಬಾದಾಮಿ ಶಾಸನವನ್ನ ನಾವು ನೋಡ್ತೀವಿ. ಏನ್ ಈ ಬಾದಾಮಿ ಶಾಸನ? ಇದು ಏಳನೇ ಶತಮಾನದಲ್ಲಿ ರಚನೆಯಾದಂತಹ ಶಾಸನ. ಜೊತೆಗೆ ಅಷ್ಟೇ ಅಲ್ಲದೆ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ, ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ. ಜೊತೆಗೆ ಅಷ್ಟೇ ಅಲ್ಲದೆ ಕಪ್ಪ ಆರ್ಯಭಟ, ಕಪ್ಪೆ ಆರಭಟ ಆರಭಟ್ಟ ಅಂತಕ್ಕಂಥ ವ್ಯಕ್ತಿಯ ಶೌರ್ಯದ ಬಗ್ಗೆ ತಿಳಿಸುವಂತಹ ಶಾಸನ. ಹಾಗಾಗಿ ಆ ಶೌರ್ಯದ ಬಗ್ಗೆ ಅಂದ್ರೆ ಕನ್ನಡ ನಾಡಿನ ಯುವಕರ ಬಗ್ಗೆ, ಅವರ ಶೌರ್ಯದ ಬಗ್ಗೆ ಇದು ಮಾಹಿತಿಯನ್ನ ಕೊಡುವಂತಹ ಶಾಸನ.
ಸೊ ಹಾಗಾಗಿ ಬಾದಾಮಿ ಶಾಸನ ಬಹಳ ಮುಖ್ಯವಾಗುತ್ತೆ. ಸೊ ಈ ಪ್ರಶ್ನೆಗೆ ಇದು ಕೂಡ ಸರಿಯಾದ ಉತ್ತರ ಆಗೋದಿಲ್ಲ. ನೆಕ್ಸ್ಟ್ ಲಕ್ಕುಂಡಿ ಶಾಸನ. ಸೊ ಲಕ್ಕುಂಡಿ ಅಂತಕ್ಕಂಥದ್ದು ಪ್ರಸ್ತುತ ಗದಗ್ ಜಿಲ್ಲೆಯಲ್ಲಿ ಕಂಡು ಬರುವಂತಹ ಒಂದು ಶಾಸನ. ಹಾಗಾದ್ರೆ ಈ ಲಕ್ಕುಂಡಿಯಲ್ಲಿ ಈ ಶಾಸನ ಜೈನ ಬಸದಿಯ ಮುಂದೆ ಬಂದಿರ್ದ ಬರೆಸಿರ್ತಕ್ಕಂತಹ ಶಾಸನ. ಹಾಗಾದ್ರೆ ಈ ಶಾಸನವನ್ನ ಬರೆಸಿದವರು ಯಾರು? ಅತ್ತಿಮಬ್ಬೆ ಅಂತಕ್ಕಂಥವ್ರು. ಹಾಗಾಗಿ ಅತ್ತಿಮಬ್ಬೆ. ಸೊ ಅತ್ತಿಮಬ್ಬೆಯನ್ನ ನಿಮ್ಗೆಲ್ಲ ಗೊತ್ತಿದೆ, ಜೈನ ಪ್ರತಿಗಳನ್ನ ಬರೆಸಿ ಹಂಚತಕ್ಕಂಥ, ಹಾಗಾಗಿ ಅವಳನ್ನ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತಾನೆ ಕರಿತೀವಿ. ಹಾಗಾಗಿ ಸೊ ಈ ಲಕ್ಕುಂಡಿ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಈ ಶಾಸನವನ್ನು ಹೊರಡಿಸ್ತಾಳೆ. ಈ ಶಾಸನ ಅತ್ತಿಮಬ್ಬೆಯ ಧಾರ್ಮಿಕ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತದೆ, ಧಾರ್ಮಿಕ ಚಿತ್ರಣದ ಬಗ್ಗೆ ಇದು ನಮಗೆ ಮಾಹಿತಿ ಕೊಡ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಇದು ಉತ್ತರ ಆಗೋದಿಲ್ಲ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ಈ ನಾಲ್ಕು ಪ್ರಶ್ನೆಗಳ ನಾಲ್ಕು ಶಾಸನಗಳು ಬಹಳ ಮುಖ್ಯವಾದಂಥದ್ದು. ಮುಂದಿನ ದಿನಗಳಲ್ಲಿ ಈ ಶಾಸನದ ಮೇಲೆ ಒಂದಲ್ಲ ಒಂದು ಒಂದು ಶಾಸನದ ಮೇಲೆ ಪ್ರಶ್ನೆ ಬರ್ತಾನೆ ಇರ್ತದೆ. ಹಾಗಾಗಿ ಕನ್ನಡದಲ್ಲಿ ಶಾಸನಗಳ ಒಂದು ಅಧ್ಯಯನವನ್ನು ನೀವು ಮಾಡಬೇಕಾಗುತ್ತೆ, ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದ ಪದಕ್ಕಿರುವುದು ಆಪ್ಷನ್ ಎ ಉತ್ತಮಾರ್ಥ, ವಾಚ್ಯಾರ್ಥ, ವ್ಯಂಗ್ಯಾರ್ಥ. ಸೊ ಅದೇ ರೀತಿಯಾಗಿ ಮೇಲಿನ ಯಾವುದು ಅಲ್ಲ. ಹಾಗಾಗಿ ಅದು ಆಪ್ಷನ್ ಆಗೋದೇ ಇಲ್ಲ. ಸೊ ಡೈರೆಕ್ಟ್ ಆಗಿ ಎಲಿಮಿನೇಟ್ ಮಾಡೋಣ ಇದನ್ನ. ಸೊ ಹಾಗಾಗಿ ಈ ಮೂರು ಆಪ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಆಗಿರುತ್ತೆ. ಸೊ ಉತ್ತಮಾರ್ಥ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಸೊ ಆ ಒಂದು ಒಂದು ಪದವನ್ನ ಪ್ರಯೋಗ ಮಾಡಿದ್ರು ಆ ಪದ ಏನಾಗುತ್ತೆ, ನಂತರದ ದಿನಗಳಲ್ಲೂ ಕೂಡ ಅದು ತನ್ನ ಅರ್ಥವನ್ನೇ ಕಳ್ಕೊಳ್ದೇನೆ ಉಳಿತಕ್ಕಂಥದ್ದನ್ನ ಉತ್ತಮ ಅರ್ಥ ಅಂತಕ್ಕಂಥದ್ದು. ಒಂದು ವೇಳೆ ನೀನು ಬಿಡು ಮಹಾನ್ ಬೃಹಸ್ಪತಿ ಅಂತಕ್ಕಂಥ ವಾಕ್ಯ ಯಾವುದಕ್ಕೆ ಸೇರಿದೆ ಅಂತ ಹೇಳಿದ್ರೆ ನೀವು ಉತ್ತಮ ಅರ್ಥ ಅಂತ ಹೇಳ್ಬೋದಿತ್ತು. ಅವನೇನ್ ಮಾಡಿದಾನೆ, ನೀನು ಬಿಡು ಮಹಾನ್ ಬೃಹಸ್ಪತಿ ಅಂತಕ್ಕಂಥದ್ರಲ್ಲಿ ಬೃಹಸ್ಪತಿ ಅಂತಕ್ಕಂಥ ಪದ ಕೇಳಿದಾನೆ. ಹಾಗಾಗಿ ಇದಾಗೋದಿಲ್ಲ. ಯಾಕೆಂದ್ರೆ ಬೃಹಸ್ಪತಿ ಅಂತಕ್ಕಂಥದ್ದು ನಂತರದ ದಿನಗಳಲ್ಲಿ ಸೊ ಅದೇನಾಗುತ್ತೆ, ವ್ಯಂಗ್ಯಾರ್ಥವನ್ನ ಪಡ್ಕೊಂಡಿದೆ, ಹಾಗಾಗಿ ಸಾರಿ ವಾಚ್ಯಾರ್ಥವನ್ನ ಪಡ್ಕೊಂಡಿದೆ. ಹಾಗಾಗಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ವಾಚ್ಯಾರ್ಥ ಅಂತಕ್ಕಂಥದ್ದು ತುಂಬಾ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು, ಎರಡನೇದಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ವ್ಯಂಗ್ಯಾರ್ಥ ಅಂತ ಹೇಳೋದಾದ್ರೆ ಸೊ ಒಂದು ಅರ್ಥವನ್ನ ಕಳ್ಕೊಂಡಿರ್ತಕ್ಕಂಥದ್ದು, ಅರ್ಥವನ್ನ ಕಳ್ಕೊಳ್ಳುವಂಥದ್ದು ಮುಂದಿನ ದಿನಗಳಲ್ಲಿ ಸೊ ಒಂದು ತನ್ನ ಅರ್ಥವನ್ನ ಬಿಡಿಸ್ಕೊಳ್ತಕ್ಕಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ಬೋದು? So option three is the right answer ಆಗಿರ್ತಕ್ಕಂಥದ್ದು. ವ್ಯಂಗ್ಯಾರ್ಥ is the right answer. So ವಾಚ್ಯಾರ್ಥ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಅರ್ಥ ಆಗೋದಿಲ್ಲ ಅಂತಕ್ಕಂಥದ್ದು ನೋಡೋಣ. ಹಾಗಾಗಿ ವ್ಯಂಗ್ಯಾರ್ಥ ಅಂತಕ್ಕಂಥದ್ದು ಬಳಸಿರ್ತಕ್ಕಂಥ ಪದ ಮುಂದಿನ ದಿನಗಳಲ್ಲಿ ತನ್ನ ಅರ್ಥವನ್ನ ಕಳೆದುಕೊಳ್ಳದಿದ್ರೆ ಅದನ್ನ ವ್ಯಂಗ್ಯಾರ್ಥ ಅಂತಕ್ಕಂಥ ಹೇಳ್ತೀವಿ. ಸೊ ಮೂರ್ಖ ಅಂತ, ಸೊ ಬೃಹಸ್ಪತಿ ಅಂದ್ರೆ ಅವತ್ತು ಸೊ ದೊಡ್ಡದಾದಂತ ಸಾಧನೆ ಮಾಡಿದಂತ ವ್ಯಕ್ತಿಯನ್ನ ಬೃಹಸ್ಪತಿ ಅಂತ ಕರಿತಾ ಇದ್ರು. ಇವತ್ತು ಅದೇ ಬೃಹಸ್ಪತಿ ಅಂತಕ್ಕಂಥ ಪದವನ್ನ ದಡ್ಡನಿಗೆ ಬಳಸುವಂತ ಪದವಾಗಿರ್ತಕ್ಕಂಥದ್ದು. ಅವನನ್ನ ಹೊಗಳುತ್ತಾ ಇರೋದಿಲ್ಲ, ಅವನನ್ನ ಹೀಯಾಳಿಸ್ತಕ್ಕಂತಹ ರೀತಿಯಲ್ಲಿ ನಾವು ಅದನ್ನ ಬಳಸ್ತಾ ಇರ್ತೀವಿ. ಹಾಗಾಗಿ ವ್ಯಂಗ್ಯವನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ option three is the right answer, ಇದಕ್ಕೆ ಸರಿಯಾದಂತ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಕೊನೆಯ ಪ್ರಶ್ನೆ ಈ ಒಂದು ಸೆಷನ್ನಿನ ಮೂವತ್ತೈದು ಪ್ರಶ್ನೆಗಳ ಸರಣಿಕೆಯಲ್ಲಿ ಸೊ ಕೊನೆಯದಾದಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಹೇಳ್ತಾ ಇದೆ, ಗೆರೆ ಎಳೆದ ಪದದ ಸರಿಯಾದ ರೂಪವನ್ನ ಗುರುತಿಸಿ ರವೀಂದ್ರನಾಥ ಠಾಗೂರರ ಸಾಹಿತ್ಯ ಉತ್ಕೃಷ್ಟವಾದದ್ದು ಉತ್ಕೃಷ್ಟವಾದದ್ದು. ಸೊ ಸರಿ ಇದ್ರೆ ಸರಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ತಪ್ಪಂತ ಹೇಳ್ಬೋದು. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನೀವು ಯಾವಾಗ್ಲೂ ತಿಳ್ಕೊಳ್ಳಿ, ಈ ನಾಲ್ಕು ಆಪ್ಷನ್ ನೋಡಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ಯಾವಾಗ್ಲೂ ಬರಿಬೇಕಾಗಿದ್ದು ಸೊ ಉತ್ಕೃಷ್ಟ, ಈ ರೀತಿಯ ಪದ ಎಲ್ಲಿ ಕಂಡು ಬರುತ್ತೋ ಅಲ್ಲಿ ನೀವು ಆನ್ಸರ್ ಅನ್ನ ಗುರುತಿಸ್ಬಿಟ್ರೆ ಆಯ್ತು. ಯಾವ ಎಲ್ಲಿ ಬರ್ತಾ ಇದೆ? ಸೊ ಎರಡನೇ ಆಪ್ಷನ್, ಆಪ್ಷನ್ ಟೂ ಅಲ್ಲಿ ಈ ರೀತಿಯಾದಂತಹ ಪದ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸೊ ಏನಾಯ್ತು, ಆಪ್ಷನ್ ಟೂ ಆಗಿರ್ತಕ್ಕಂಥ ನಾವು ನೋಡ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ. ಸೊ ಈ ಈ ಒಂದು ವಿಡಿಯೋನ ಒಂದು ಮೂವತ್ತೈದು ಪ್ರಶ್ನೆಗಳ ಸರಣಿಕೆಯನ್ನ ಸೊ ಪಾರ್ಟ್ ಪಾರ್ಟ್ ನಾನು ಏನ್ ಮಾಡಿದ್ದೀನಿ ವಿಡಿಯೋದಲ್ಲಿ ನಿಮಗೆ ಬಿಡಿಸ್ಕೊಡ್ತಾ ಹೋಗ್ತೀನಿ. ಸೊ ಇದೇ ರೀತಿಯಾಗಿ ಆ ಪ್ರಶ್ನೆ ಪತ್ರಿಕೆಯ ಹಳೆಯ ಪ್ರಶ್ನೆ ಪತ್ರಿಕೆಯ ಒಂದು ಸರಣಿ ಮುಂದೆಯೂ ಮುಂದುವರಿಯುತ್ತದೆ ಸ್ನೇಹಿತರೆ. ಸೊ ನೀವು ಕೊಡುವಂತಹ ಪ್ರೋತ್ಸಾಹ ನನಗೆ ಹೆಚ್ಚೆಚ್ಚು ಹಳೆಯ ಪ್ರಶ್ನೆ ಪತ್ರಿಕೆಯ ವಿಡಿಯೋ ಮಾಡೋದಕ್ಕೆ ಒಂದು ಟಾನಿಕ್ ಅಂತ ಹೇಳಿ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಸಬ್ಸ್ಕ್ರಿಪ್ಷನ್ ಮತ್ತೊಂದು ಶೇರ್ ಅನ್ನ ಮಾಡಿ ಅಂತ ಹೇಳ್ತಾ ನಿರಂತರ ವಿಡಿಯೋಗಳಿಗಾಗಿ ಅನುಸರಿಸ್ತಾ ಇರಿ, ನೋಡ್ತಾ ಇರಿ ಯೂಟ್ಯೂಬ್ ಚಾನಲ್ ಅನ್ನ, ಸ್ಪರ್ಧಾ ಲೈನ್ಸ್ ಯೂಟ್ಯೂಬ್ ಚಾನಲ್ ಅನ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ಸೆಷನ್ ಅನ್ನ ನಾನು ಇಲ್ಲಿಗೆ ಏನ್ ಮಾಡ್ತೀನಿ, ಮುಗಿಸ್ತಾ ಹೋಗ್ತೀನಿ. Thank you.